ನಮಸ್ಕಾರ ಸ್ನೇಹಿತರೆ, ಲಕ್ನೋ ತಂಡ IPL ನ ಪ್ಲೇ ಆಫ್ ನಿಂದ ಹೊರಬಿದ್ದ ಬಳಿಕ ರಾಹುಲ್ ರನ್ನ ಹೊಡೆಯಲು ತಲುಪಿದರು LSGಯ ಮಾಲೀಕ. ಬಳಿಕ ರೋಹಿತ್ ರವರನ್ನ ಲಕ್ನೋ ತಂಡದ ನಾಯಕನಾಗುವ ಕುರಿತು ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮುನ್ನ ನೀವು ಕೂಡ KL Rahul ರವರ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ KL Rahul ಅವರು ಮುಂಬರುವ IPL ಟೂರ್ನಿಯಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ತೊರೆಯಬೇಕಾ ಅಥವಾ ಬೇಡವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ಟಾಟಾ IPL 2024ರ ಟೂರ್ನಿಯಲ್ಲಿ KL Rahul ನಾಯಕತ್ವದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ಮೊದಲಾರ್ಧದಲ್ಲಿ ಉತ್ತಮ ಪ್ರದರ್ಶನವನ್ನೇ ನೀಡಿತು. ಆದರೆ ದ್ವಿತೀಯಾರ್ಧದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ತನ್ನ ಲಯವನ್ನ ಕಳೆದುಕೊಂಡಿದೆ. ಸ್ನೇಹಿತರೆ, ಈಗಾಗಲೇ ಟೂರ್ನಿಯಲ್ಲಿ 13 ಪಂದ್ಯಗಳನ್ನ ಆಡಿರುವ LSG ತಂಡವು ಕೇವಲ 6 ಪಂದ್ಯಗಳಲ್ಲಿ ಗೆದ್ದು 7 ಸೋಲುಗಳನ್ನು ಕಂಡು 12 ಅಂಕಗಳನ್ನು ಸಂಪಾದಿಸಿಕೊಂಡು ತೀರಾತಿ ತೀರಾ ಕಳಪೆ ನೆಟ್ ರನ್ ರೇಟ್ ಅನ್ನು ಹೊಂದುವ ಮೂಲಕ ಅಂಕಪಟ್ಟಿಯಲ್ಲಿ 7ನೇ ಸ್ಥಾನದಲ್ಲಿದೆ. ಬಹುಶಃ ಲಕ್ನೋ ತಂಡವು ಇಲ್ಲಿಂದ ಪ್ಲೇ ಆಫ್ಗೆ ಎಂಟ್ರಿ ನೀಡುವುದು ಕನಸಿನ ಮಾತೆಂದೇ ಹೇಳಬಹುದು ಸ್ನೇಹಿತರೆ. ಅಲ್ಲದೆ ನಿನ್ನೆ ದೆಹಲಿಯ ಅರುಣ್ ಜೇಟ್ಲಿ ಅಂಗಳದಲ್ಲಿ ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿಯೂ ಕೂಡ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು 19 ರನ್ಗಳ ವಿರೋಚಿತ ಸೋಲು ದಾಖಲಿಸಿತು. ಅಲ್ಲದೆ ಇದರ ಹಿಂದಿನ ಪಂದ್ಯ ಅಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿಯೂ ಕೂಡ ರಾಹುಲ್ ರವರ ಪಡೆ ಇದೇ ರೀತಿಯಾದ ಹೀನಾಯ ಸೋಲು ದಾಖಲಿಸಿತು. ಹೈದರಾಬಾದ್ ವಿರುದ್ಧದ ಪಂದ್ಯವನ್ನ ಲಕ್ನೋ ತಂಡವು ಹೀನಾಯವಾಗಿ ಸೋತ ಬಳಿಕ LSG ತಂಡದ ಮಾಲೀಕ Sanjiv Goenka ಅವರು ಮೈದಾನದಲ್ಲಿ ರಾಹುಲ್ ಅವರ ಜೊತೆ ವಾಗ್ವಾದಕ್ಕಿಳಿದ ಘಟನೆಯೂ ನಡೆದಿತ್ತು. ಆದರೆ ಇದೀಗ ಇಂತಹದ್ದೇ ಮತ್ತೊಂದು ಘಟನೆಯು ಬೆಳಕಿಗೆ ಬಂದಿದ್ದು, ಡೆಲ್ಲಿ ವಿರುದ್ಧ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸೋತ ಬಳಿಕ ರಾಹುಲ್ ಅವರ ಜೊತೆ LSG ತಂಡದ ಮಾಲೀಕ Sanjiv Goenka ಅವರು ಮತ್ತೆ ಜಗಳಕ್ಕಿಳಿದ ಘಟನೆಯು ಬೆಳಕಿಗೆ ಬಂದಿದೆ ಸ್ನೇಹಿತರೆ. ವರದಿಗಳ ಪ್ರಕಾರ ಇದೀಗ Sanjiv Goenka ಅವರು ರಾಹುಲ್ ಅವರ ಮುಂಬರುವ ಆವೃತ್ತಿಗೂ ಮುನ್ನವೇ ತಂಡದಿಂದ ರಿಲೀಸ್ ಮಾಡಿ ಅವರನ್ನ ಆಕ್ಷನ್ಗೆ ಕಳಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ ಎಂದು ವರದಿಗಳಾಗ್ತಾ ಇವೆ ಸ್ನೇಹಿತರೆ. ಅಲ್ಲದೆ ಮತ್ತೊಂದು ಕಡೆ ಮುಂಬೈ ಇಂಡಿಯನ್ಸ್ ತಂಡದಿಂದ ರೋಹಿತ್ ರವರು ಕೂಡ ಆಕ್ಷನ್ಗೆ ಬರುವ ಸಾಧ್ಯತೆಗಳು ದಟ್ಟವಾಗಿರುವ ಕಾರಣ ಇದೀಗ Sanjiv Goenka ಅವರು ರೋಹಿತ್ ರವರನ್ನ ಮುಂಬೈ ತಂಡವು ಬಿಟ್ಟರೆ LSG ತಂಡದ ನಾಯಕನಾಗುವ ಆಫರ್ ಅವರಿಗೆ ನೀಡಲಿದ್ದೇವೆ ಎಂದು Sanjiv Goenka ಹೇಳಿದ್ದಾರೆ ಸ್ನೇಹಿತರೆ. ಅಲ್ಲದೆ KL Rahul ಅವರು ಕೂಡ LSG ತಂಡವನ್ನ ತೊರೆಯಲಿದ್ದಾರೆ ಎನ್ನುವ ವರದಿಗಳು ಕೂಡ ಕೇಳಿ ಬರ್ತಾ ಇವೆ ಸ್ನೇಹಿತರೆ. ನಿಮಗೇನು ಅನಿಸುತ್ತದೆ, Sanjiv Goenka ಅವರು ರಾಹುಲ್ ಅವರ ಜೊತೆ ನಡೆದುಕೊಳ್ಳುತ್ತಿರುವುದು ನಿಜಕ್ಕೂ ಸರಿನಾ ಅಥವಾ ತಪ್ಪಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಅದೇ ರೀತಿ ರಾಹುಲ್ ಅವರು ಲಕ್ನೋ ತಂಡವನ್ನ ತೊರೆದು ಯಾವ ತಂಡವನ್ನ ಸೇರಿಕೊಳ್ಳಬೇಕು ಎನ್ನುವುದನ್ನ ಕೂಡ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.